ಆತ ಆತ್.
ಹಂಗುತ್ತೀನಿ ಪಕ್ಕ ಪಕ್ಕ.
ಹಾಡಾಡಿ.
ನಾ ಹಾಡ ಹಾಡೋದು ಕರೆಕ್ಟ್ ಕೇಳ್ರ ಈಗ. ಓ ನನ್ನ ಹುಡುಗಿ ಚಿನ್ನ ಚಿನ್ನದಂಗ ಗುಣ ಇಕಿ ರೂಪಕ್ಕ. ಹಾಯ್. ಹಾ ಅಂತೂ ಹುಡುಗಿ ನಗಾಕತ್ಲ ನೋಡಿ. ಆ
ಹುಡುಗಿ ನಿನ್ನ ನಗತ್ತ ಹಾಕಿ.
ಮತ್ತ ಹೆಂಗ ನಾನು ಫುಲ್ ಹ್ಯಾಂಡ್ಸಮ್ ಅದೀನಿ, ಅದಕ್ಕಾಯ್ತಲ್ಲ ಆ ಹುಡುಗಿ ನೋಡಿ ನನಗ ನಗತಾಳೆ. ಆಕಿ ಹಿಂದೆ ಬಿದ್ದು ನಾನು ಬಾಳ ದಿನ ಆಗಿತ್ತು, ಆಕಿ ಈಗ ನನಗ ಸ್ಮೆಲ್ ಕೊಡಕತ್ತಾಳೆ. ಮತ್ತ ಈ ಮಾತು ಏನ್ರ ನೀ ಹೋಗಿ ಅವ್ರ ಮುಂದೆ ಹೇಳಿದಿ ಅಂತ ಇಟ್ಕೊಂಡ್ ನೀನು, ಅವ್ವ ನಿನಗ ಕಾಲ್ ಕಾಲ್ ಮರ್ಗಿ ಹರೆ ಮಠ ಹೊಡಿತಾಳೆ ಸ್ವಲ್ಪ ತಡಿ. ಯಾಕಂತ ಕೇಳೆ, ನೀನ್ ಹೋಗಿ ಚಾಡ ಹೇಳ್ದಂಗ ಆಕೈತಿ. ಅವಾಗ ಚಾಡ ಹೇಳ್ದಂದ್ರ ಆಗಿ ಬರಂಗಿಲ್ಲ. ಮತ್ತ ನೀನ್ ನನಗ ಅವಾಗ ಜಗಳ ಹಚ್ಚಂಗ ಆಕೈತಿ. ನೀನು ಜಗಳ ಹಚ್ಚಂಗಿಲ್ಲ, ನೀನು ಬಾಳ ಶಾಣೆ ಅದಿ ಅಂತ ಮಾತೆಲ್ಲ ಹೇಳ್ಬಾರ್ದಪ್ಪ, ಸುಮ್ ಕುಂದ್ರ.
ನಾಳತ ಅವನ್ ಮುಂದೆ ಹೋಗಿ ಅವ್ವ ಬಾಯಿಲಿ.
ಹೇಳ್ತಿ ಬಂಗಾರ ಗಿಂಡಿ, ಅವ್ರ ಮುಂದೆ ಹೇಳ್ಬೇಡ, ಸುಮ್ ಕುಂದ್ರ, ಕಪ್ ಕುಂದ್ರ ನೀನು. ನಿನಗ ಪೇಪರ್ ಮಟ ಕೊಡಿಸ್ತೀನಿ.
ನೀ ಏನೇನ್ ಮಾಡ್ತಿ ನೋಡಿ, ನೀ ಏನೇನ್ ಮಾಡಿದ್ನು ಅವ್ವ ಬರತಾಳ ಅಲ್ಲಿ ಬಂದ್ ನೋಡ ಅವ್ವ.
ಏ ಯಾಕ್ಲಾ ಎದಕ್ ಹೋದ್ರಾಗತ್ತಿ?
ಅವ್ವ ಬಾಯಿ ತಾ ನೋಡಿ ಹುಡುಗಿ ನೋಡ್ಕೊಂಡ್ ನಿಂತ
ಯಾಕ?
ತಳಗ ಯಾರು ಇಲ್ಲ, ಅವ ಸುಳ್ಸುಳ್ ಏನ್ ಹೇಳ್ತಾನ ಮಗ ಇವ ಬರೇ.
ಏ ನೀ ಸುಮ್ಕುಂದ್ರ, ನನ್ ಮಗ ಸುಳ್ ಸುಳ್ ಹೇಳಂಗಿಲ್ಲ, ಅವ ಕರೆ ಹೇಳ್ತಾನ. ಏನ್ ಮಾಡಿದಲ್ಲ ನಿಮ್ಮಪ್ಪ?
ಅವ ಅಪ್ಪ ಐತಲ್ಲ, ಆ ಹುಡುಗಿ ನೋಡ್ಕೊಂಡ್ ನಿಂತ ಈ
ಏ ಯಾ ಹುಡುಗಿ ಇಲ್ಲ, ಯಾ ಹುಡುಗಿ ಇಲ್ಲ ಅಲ್ಲಿ.
ನನ್ಗ ಗೊತ್ತಿತ್ಲ, ನನಗ್ ಗೊತ್ತೈತಿ ಬ್ಯಾಡನ್ ಮಗ ಹಿಂಗ ಮಾಡ್ತಾನ, ಬರೇ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾನ ಅನ್ನೋದೇ ನನಗ್ ಗೊತ್ತಿತ್ತ.
ಏ ನೀನು ಒಂದ್ ಮಾ ನೀನು ಒಂದ್ ಮಾತು ಕೇಳಕ್ ಹೋಗ್ಬೇಡ, ಅವ ಲಪುಟದಾನವ, ಜಗಳ ಹಚ್ತಾನವ.
ಅವ ಲಪಟಲ್ಲ, ನೀ ಲಪಟದಿ ಬ್ಯಾಡನ್ ಮಗನ.
ನೋಡ, ನಾ ಹೇಳೋ ಮಾತ ಕೇಳಿ ನೀನೆ.
ಏನ್ ಕೇಳ್ಬೇಕ?
ಈ ಮಗನ ಮಾತ್ ಕೇಳಿ ನನಗ ನೀನ ಭಯಾಕತ್ತಿ, ನನಗ ಬಾಡನ ಮಗನ ಅನ್ನಕತ್ತಿ ನೀನೆ. ಹ್ಮ್ ಇವ ಮಗ ಇವ ಜಗಳ ಹಚ್ಚಾತ ನನಗ ನನ್ ಮಾತ್ ಕೇಳಿ ನೀನೆ.
ಅವ ಅಪ್ಪ ಐತಲ್ಲ ದಿನ ಹುಡುಗಿ ಹೋಗ್ತಿರ್ತ, ಅದ್ ನೋಡ್ ನೋಡ್ ನಿಂದಿರ್ತಾನ.
ಯಾವ ಹುಡುಗಿನೂ ಇಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ಯಾವ ಹುಡುಗಿನೂ ಇಲ್ಲ, ಅಲ್ಲಿ ಯಾವ ಹುಡುಗಿನೂ ಇಲ್ಲ ಇವ.
ನೀ ದಿನ ಹೇಳ್ಬೇಕಿಲ್ಲಲ್ಲ ನೀನ.
ಅವ ಅಪ್ಪ ಸುಳ್ಳು ಹೇಳ್ತಾನ.
ಏ ನನಗ್ ಗೊತ್ತೈತ, ಅವ ಸುಳ್ಳು ಹೇಳ್ತಾನ, ನನಗ್ ಗೊತ್ತೈತಿ. ಇವ ಎಷ್ಟ ಫೋರ್ ಟ್ವೆಂಟಿ ಅದಾನ ನನಗ್ ಗೊತ್ತೈತ್ಲ, ನೀ ಹೇಳೋದ್ ಬೇಡ.
ಹ್ಮ್
ಇವ ಹಿಂಗ್ ಮಾಡ್ತಾನ ನನಗ್ ಗೊತ್ತಿತ್ತ.
ಏನ್ ಕೊಡ್ತಿತ್ತ? ನೀ ಯಾವ ಮಾತ್ ಕೇಳಕತ್ತಿ ನೀನೆ?
ಹೌದ್, ಮತ್ ಅವ್ನ್ ಮಾತ ಕೇಳ್ಬೇಕ. ಈಗ ಅವ ನನ್ ಮಗ, ಈಗ ಅವ ಅವ್ನ್ ಮಾತ್ ಕೇಳ್ಬೇಕ, ನಿನ್ ಮಾತ್ ಕೇಳ್ಬೇಕ? ಫೋರ್ ಟ್ವೆಂಟಿ ಮಾತೆ.
ನೀ ಕಡೆ ಬರ್ರೆ, ನೀನ ನೀನು ಸರಿಯಾಗಿ ಕಾಣಂಗಿಲ್ಲ ಇಲ್ಲಿ ಇಲ್ಲಿಂದ್ರ. ಇವನ್ ಮಾತ್ ಕೇಳಬೇಡ, ನನಗ ಜಗಳ ಹಚ್ತಾನ, ನನ್ನ ಮಾತ್ ಕೇಳ.
ಅಪ್ಪ ನೀ ಪ್ರೀತಿ ಇದ್ರೆ ಈಗಿನ ದಿನ ಸ್ಪಾಟ್ ಮ್ಯಾಗ ಹಾಡೋರು ಅವನ್ ಮ್ಯಾಗ.
ಹಾ ಬರೋಬ್ಬರ್ ಹೇಳಿದ್ ನೋಡ್ಲ. ಹೌದ್, ಅವ ಹೇಳಿದ್ ಬರೋಬ್ಬರಿ.
ಏನು ನಾನು ನಿಮ್ಮ ಅವ್ವನ ಮ್ಯಾಗ ಹಾರಾಡ್ಬೇಕ ಅಂದ್ರೆ?
ಹ
ನನ್ ಮ್ಯಾಲ್ ಪ್ರೀತಿ ಇತ್ತಂದ್ರ ಆನ್ the spot ಮೇಲೆ ಈಗ ಒಂದ್ ಹಾಡ್ ನನ್ ಮ್ಯಾಲ್ ಕಟ್ಟಿ ಒಂದ್ ಹಾಡ್ ಹೇಳ.
ನನಗೆ ಹಾಡ್ ಹೆಂಗ ಹಾಡ್ಬೇಕು ನಾನು? ನಾನ್ ಸಿಂಗರ್ ನಾನ್ ಸಿಂಗರ್.
ನೀ ಸಿಂಗರ್ ನಮ್ಗೆ ಪರ್ಕ್ ಬರಲ್ಲ.
ನಮಗೇನ್ ನಮಗೇನ್ ಫರಕ್ ಬೀಳಲ್ಲ. ನೀ ಹಾಡ್ ಹೇಳಿ,
ಈಗ ಒಟ್ಟು ಹಾಡ್ ಹಾಡ್ಬೇಕ.
ಹ
ನೀ
ಈಗ ಹಾಡ್ ಹಾಡಿದ್ರೆ ಎಲ್ಲ ಡೌಟ್ ಕ್ಲಿಯರ್ ಏನೇ?
ಹ
ಎಲ್ಲಾ ಡೌಟ್ ಕ್ಲಿಯರ್ ಆಕತ್ ನೋಡು. ಹೊರತುಂಬ ರಾತ್ರಿಗೆ ಊಟ.
ಆತುವ ಆತುವ ಹಾಡ್ಲ್ಯಾ?
ಹಾಡ.
ನಿನ್ನ ನಾನು ಹಾಡು ಹಾಡ್ತೀನಿ, ನಿನ್ನ ಮೂಗಿನ ಸಿಂಬಿ ನೋಡ್ತೀನಿ.
ನೀನ್ ನೋಡಿತೇನಪ್ಪ
ನೀ ಏನಾರ ಆಡ್ಲಿಲ್ಲ ಅಂದ್ರೆ ನೀ ನಾವಿಬ್ರು ಕೂಡಿಲ್ಲ, ನೀ ಒಂದ್ ಎರಡ್ ಇಲ್ಲೇ ಮಾಡ್ಕೋಬೇಕ.
ಆತ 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 ಆತ.
ಹಂಗುತ್ತೀನಿ ಬಕ್ಕ ಬಕ್ಕ.
ಹಾಡಾಡಿ.
ನಾ ಹಾಡ ಹಾಡೋದು ಕರೆಕ್ಟ್ ಕೇಳ್ರ ಈಗ. ಓ ನನ್ನ ಹುಡುಗಿ ಚಿನ್ನ ಚಿನ್ನದಂಗ ಗುಣ, ಇಕಿ ರೂಪಕ್ಕ ಮರುಳಾಗಿ ಹೋಗೆ ನಿನ, ಇಕಿ ಅಂದಕ್ಕ ಮರುಳಾಗಿ ಹೋಗೆ ನಿನ.
ಹೊಕ್ಕೇಳ ನನ್ನ ಗೆಳತಿ ನನ್ನ ಜೀವದ ಬಡ್ತಿ, ಹೊಕ್ಕೇಳ ನನ್ನ ಗೆಳತಿ ನನ್ನ ಜೀವದ ಬಡ್ತಿ, ಮರೆತ ಹೆಂಗ ಇರ್ತಿ ಮರೆತ ಹೆಂಗ ಇರ್ತಿ, ಓ ರಾಮಯ್ಯ ವಸ್ತಾವಯ್ಯ ರಾಮಯ್ಯ ವಸ್ತಾವಯ್ಯ
ವಸ್ತಾವಯ್ಯ ರಾಮಯ್ಯ ವಸ್ತಾವಯ್ಯ
ರಮಯ್ಯ
ರಾಮಯ್ಯ
ಮೈನೆ ದಿಲ್ ತುಜ್ಕೋ
ವಸ್ತವಯ್ಯ
ವಸ್ತಾವಯ್ಯ,
ದಿಯಾ,
ರಮಯ್ಯ ವಸ್ತವಯ್ಯ.
ಮನೆ ದಿಲ್ ತುಜ್ಕೋ ದಿಯಾ ಮನೆ ದಿಲ್ ತುಜ್ಕೋ ದಿಯಾ.
ಮೈನೆ ದಿಲ್ ತುಜ್ಕೋ ದಿಯಾ.
ಅಡಿದ್ಯಾ?
ಹ್ಮ್.
ನಿನ್ನ ಮೂಗಿನ ಸಿಂಬೆ ಐತಿಲ್ಲ ಈಗ ಕೆಂಪಾಕೈತಿ. ನೀವು ಮಾತು ಕೇಳಿ ಇನ್ನೊಮ್ಮೆ ಏನಾರ ನನಗ್ ಬೈಯೋದು ಮಾಡಿದಿ ಯಾಕೇನಾತೆ?
ಅಯ್ಯೋ ಯಪ್ಪ, ಹೋಲ್ ಬಿಡಪ್ಪ, ನೀನ್ ಅವ್ ಹುಡುಗಿಯಾರ ನೋಡಿ ಏನಾರ ಮಾಡ್ಲ.
ಅವ ಇಲ್ಲಿ ಕೊಡಕ್ಕೆ
ಲೋ ಯಪ್ಪ, ಹೋಲ್ ಬಿಡು.
ಫುಲ್ ಪರ್ಮಿಷನ್ ನನಗ?
ಅಲ್ಲಲ್ಲ, ಏ ಹುಡ್ಗಿ ನೋಡಕಲ್ಲ, ಈಗಿನ ಪೂರ್ತ ಹೇಳಾಕತ್ತೀನಿ.
ಹಾ ಮತ್ತ
ನನ್ಗ ದೊಡ್ಡ ಟೆನ್ಷನ್ ಹತ್ತಿ ಬಿಟ್ಟತ ನೋಡಿಲ್ಲ.
ನಿನಗ್ ಟೆನ್ಷನ್ ಕೊಟ್ಟಿದ್ ಮಗ ಅಂದ್ರೆ ಇವನೇ.
ಅಯ್ಯೋ ಆ ಟೆನ್ಷನ್ ಅಲ್ಲ,
ಅವ ಇಲ್ಲಿ ಕೊಡಪ ಐತಿ, ತಗೊಂಡ್ ಹೊಡೆದ್ ಬಿಡ ತಲೆಗೆ.
ಈಗ ನನ್ಗೇನ ನನ್ ಮಾತ್ ಕೇಳಿಲ್ಲ ಅಂದ್ರ
ಎಲ್ಲೇ ಎಲ್ಲೇ ಮಗನ ನಿನಗ್ ಬಕ್ಕ ಬಕ್ಕ ಕೊಡ್ತೀನಿ ನಿನಗ.
ಏ ಸ್ವಲ್ಪ ಸುಮ್ ಕುಂದ್ರಲ್ಲ. ಏ ನನ್ ಮಾತ್ ಕೇಳಿಲ್ಲ, ನಾನ ಏನ ಹೇಳಕ್ ಬಂದ ನಿಂದ ಬರೀ ತಿಂಡಿನ ಕೇಳೋದಾತ್ ಹೋಗ್ ನನಗ.
ಇವನ್ ತಿಂಡಿ ಅವನ ತಿಂಡಿ ಮಗ ಬರೇ ಇವ
ನೀ ತಿಂಡಿ ಎಬ್ಸಿ ಅವ್ನ್ ಹೇಳಿದ ಅಷ್ಟ.
ಇವ ತಿಂಡಿ ಬರ್ತಾನ ನನಗ.
ನೀ ತಿಂಡಿ ಹಬ್ಸಿಯಪ್ಪ.
ಯಪ್ಪ ಯಾರ್ ಏಪ್ಪ ಯಾರ್ ತಿಂಡಿಯಾರ ಯಾಕಿರ್ಲ ಸುಮ್ ಕುಂದ್ರ.
ಬಕ್ ಬಕ್ ಕೊಡ್ತೀನಿ ನಿನಗ.
ನೋಡಿಲ್ಲ, ನಾನು ಬಳಿ ಅಷ್ಟಕ್ಕೊಂದ ಮಾರಾಕ ತಗೊಂಬಂದಿಟ್ಟಿನಿ, ಒಂದ್ ಗಿರಾಕಿ ಬರವಲ್ಲ, ಎಲ್ಲಾ ನನ್ನ ಬಳಿ ಹಂಗ ಕುಂತಾವ.
ನಿಂಗ್ ಹೋದ. ಅವ ನಾ ಏನ್ ಮಾಡ್ತಿ?
ಏನ್ ಹೇಳಲ್ಲ,
ಒಂದ್ ಖಾಲಿ ಮಾಡ್ತಿತ್ತು, ಅದ್ರೊಳಗ ನೀರ್ ಹಾಕು, ಒಂದ್ ನಿಂಬೆ ಹಾಕು, ಗಿರಾಕಿ ಬರ್ತಾವ.
ಗಿರಾಕಿ ಬರ್ತಾವ.
ಹ್ಮ್.
ಇದನ್ ಯಾರ್ ಹೇಳ್ಯಾರ ನಿನಗ?
ಇವನ್ ಮಾತ್ ಕೇಳ್ಬೇಡ ನೀನ್, ಇವನ್ ಮಾತ್ ಕೇಳ್ಬೇಡ, ಇವನ್ ಮಾತ್ ಕೇಳ್ಬೇಡ ನೀನ್. ಇವನ್ನೆಲ್ಲ ಬರೇ ಇವನ್ನೆಲ್ಲ ಅಂಗಡಿ ಹೋಗ್ ಬಂದ ನೀವ.
ಅವ ನಾ ಅಂಗಡಿಗೆ ಹೋಗಿ ಎಲ್ಲಾ ನೋಡ್ಕೊಂಡೆ ನೀ.
ಎಲ್ಲಾ ಅಂಗಡ್ಯಾಗ ಹಂಗ ಇಟ್ಟಾರ.
ಹ್ಮ್.
ಇದಕ್ ನನ್ನ ಕಡೆ ಒಂದ್ ಪ್ಲಾನ್ ಐತಿ, ನಾ ಎಲ್ಲ ಹೇಳ್ತೇನೆ ಸುಮ್ಕೊಂಡ್ ನನಗೆ.
ಏನ್ ಪ್ಲಾನ್ ಐತಿ? ನೀ ಪ್ಲಾನ್ ಅರ ಮಾಡು, ಏನಾರ ಮಾಡ,
ಏನ್ ಗೊತ್ತ ಪ್ಲಾನ್? ಹಿಂಗ ಮಾಡಿ ಬಿಟ್ರೆ
ಎಲ್ಲ ನನ್ನ ಬಳಿ ಖಾಲಿ ಆಕಾವು.
ಖಾಲಿ ಎಲ್ಲ ಹುಡುಕ್ಯಾಡ್ಕೊಂಡ್ ಬರ್ತಾರ, ಮತ್ತ ಮತ್ತ ನೀನು ಹೋಗಿ ತರ್ಬೇಕ ಅಂತ ಪ್ಲಾನ್ ಇದೆ.
ಹಾ ಅಲ್ಲ,
ಹೆಂಗ ಪ್ಲಾನ್ ಅಂದೆ?
ಮಸ್ತ್ ಐತಪ್ಪ.
ಚಲೋ ಐತಿ,
ಮಸ್ತ್ ಐತಗ. ನೀ ಏನ್ ಮಾಡ್ತಿ ಏನ್ ಬಿಡ್ತಿ ಗೊತ್ತಿಲ್ಲ, ಒಟ್ ನನ್ ಬಳಿ ಖಾಲಿ ಆಗ್ಬೇಕ್ ನೋಡು.
ಬರ್ರಿ ಈಗ ನಾನು ಹಿಂದಿ ಇಬ್ರು.
ಈ ಪ್ಲಾನ್ ಏನ ಹೇಳಕತ್ತಿ ಮತ್ತ ಈ ಪ್ಲಾನ್ ವರ್ಕೌಟ್ ಆಗತ್ತೇನ?
ವರ್ಕೌಟ್ ಆಕೈತಿ, ವರ್ಕೌಟ್ ಆಕೈತಿ. ಪ್ಲಾನ್ ಮಾಡಿದ್ದೆ ನಾನೇ, ವರ್ಕೌಟ್ ಆಗಬೇಕಾಗಿದೆ.
ಆ ಪ್ಲಾನ್ ಏನೋ ವರ್ಕೌಟ್ ಆಗ್ಬಾರ್ದು ಐತ್ ನಿಂದ ಅವಾಗ.
ಆಕೈತಿ, ವರ್ಕೌಟ್ ಆಕೈತಿ.
ಪ್ಲಾನ್ ಕೂಡ ಎಲ್ಲ ಸುಳ್ಳು ಇರ್ತಾವ.
ಏ ಮೊದಲೇ ಪಕ್ ಪಕ್ ಹೊಡ್ದಿನ ಮಗಿನ ಸಿಂಬಿ ನೋಡ್ತೇನೆ ನೋಡ.
ನಿಂದ್ ಹೊಡಿತ ನೋಡ ಶಿಮಿಡಿ.
ಇವನ್ ಮಾತ್ ಕೇಳ್ಬೇಡ ನೀನೆ, ಇವ ನನಗ ನನಗ ಜಗಳ ಹಚ್ತಾನ ನೋಡ.
ನಿಂದ ಮಾತ್ ಕೇಳ್ತೀನಿ, ಅದ್ ಏನಾರ ಪ್ಲಾನ್ ವರ್ಕೌಟ್ ಆಗ್ಬಾರ್ದು ಅವಾಗ ಐತಿ.
ಏ ವರ್ಕೌಟ್ ಆಕೈತಿ ಬಾಲೆ ಸುಮ್ಮನೆ ನೀನ ಲಗುಲಗು ಬರ್ರಿ, ಹೋಗೋನೀಗ ಲಗುಲಗು ಬರ್ರಿ.
ಹಾ ಹೋಗ್ಲಪ್ಪ.
ಅಲ್ರಿ, ನಾವ ಬಳಿ ಮಾರಾರ, ನಮ್ ಮನ್ಯಾಗ ಬಳಿ ರಗಡ್ ಅದಾವ, ಅವ್ ಸಾಲದಂತ ಮತ್ ರೊಕ್ಕ ಖರ್ಚು ಮಾಡಿ ಇಷ್ಟೊಂದ್ ಬಳಿ ತಂದಿವಿ.
ಈ ಪ್ಲಾನ್ ಮಾಡಿದ್ಯಾರ ಸುಮ್ ಬರ್ರಿ ಈಗ,
ನೀನ ಪ್ಲಾನ್ ಮಾಡಿ, ಆ ಪ್ಲಾನ್ ಏನಾರ ವರ್ಕೌಟ್ ಆಗ್ಬಾರ್ದು ನಿಂದ ಐತಿ ಮದ್ವಿ.
ವರ್ಕೌಟ್ ಆಗತ್ ಬಾ.
ಮಾತ್ ಕೂಡ.
ತಡಿ ತಡಿ ನೋಡೋಣ.
ಏನ್ಲೇ ನಿನಗ್ ಬಕ್ ಬಕ್ ಹೊಡ್ತೀನಿ, ನಿನ್ನ ಮಗುನ್ ಸಿಂಡ ಹೊಡಿತೀನಿ ಮತ್ತೆ ನಿಂದ.
ಏ ಅವನೇ ಹೊಡಿತಿ ಬಾ, ನಿನ್ ಪ್ಲಾನ್ ಆಗ್ಲಿ ನಿಂದ್ ಹೊಡಿತೀವಿ ನಾವ್ ಇಬ್ರು ಕೂಡ್ಕೊಂಡ.
ಅದ್ರೆ ಬರೇ ಜಗಳ ಹಚ್ತಾನ ನನಗ್ ನಿನಗವ.
ಹ್ಮ್ ಜಗಳ ಹಚ್ತಾನ ಬಾ.
ಲಗು ಲಗು ಬರ್ರಿ.
ಈ ಪ್ಲಾನ್ ಐತಲ್ಲ, ಭಾರಿ ಮಸ್ತ್ ಪ್ಲಾನ್ ಇದೆ.
ಈ ಪ್ಲಾನ್ ವರ್ಕೌಟ್ ಅಲ್ಲ ಐತಿ. ಈ ಮೊದ್ಲ ಒತ್ತಿ ಹೊತ್ಕೊಂಡ್ ಬಂದದ್ದು ಒಂದ್ ಸಂಕಟ, ಆಮೇಲೆ ಏನೋ ವರ್ಕೌಟ್ ಆಗ್ಬಾರ್ದು ಅವತ್ತೈತಿ.
ವರ್ಕೌಟ್ ಆಕೈತಿ, ವರ್ಕೌಟ್ ಆಕೈತಿ.
ಕರೆ ಮೊದ್ಲ.
ತಂಬಲ್ಲಿ. ಹ್ಮ್ ಮುಖ ನೋಡಂಗ.
ಏ ಬಾಡೇನ್ ಮಗನ, ಮಕ ಮಕ ನೋಡ್ಕೊಂತ ಕುತ್ಕೊಂಡಿಯಲ್ಲ.
ಏ ಭಯ ಆಗತ್ತಿ, ಬಕ್ ಬಕ್ ಕೊಡ್ತೀನಿ ನಿನಗೆ.
ಮತ್ತ ಮೊದ್ಲ ರೊಕ್ಕ ಹೋಗಿದ್ದು ಒಂದ್ ಸಂಕಟ, ಅದು ಒಂದ್ ಯಾರ್ ಕರೆ ಕಳ್ಸಿ ಲಗುಲ ಕರೆ ಕಳ್ಸ.
ತಡಿ ತಡಿ ಸ್ವಲ್ಪ.
ಬುದ್ಧಿಗಿದೆ ಐತಲ್ಲ, ಸುಮ್ಮನೆ ಎದಕ್ ಮಾತಾಡ್ತಿ?
ಏ ಅವ್ನ ಹೇಳ ಅವಂಗ.
ಅವಂಗೇನ್ ಹೇಳ್ಬೇಕ?
ಬುದ್ಧಿಗೆ ಕುಂದ್ರಲೇ.
ಕಮ್ಮಿ ಇಲ್ಲ ನೀವ.
ಈ ಬಳಿ ಏನಾರ ಹೋಗ್ಬಾರ್ದು ಅವಾಗ ಐತ್ ತಗೋ ನಿಂದ. ನೀ ಸುಮ್ ಕುಂದ್ರ, ಏನ್ ಅನ್ಬೇಡ ನೀನ.
ಏ ಸಮುಂದರ ಇದ್ರ ಇದ್ರ ಪ್ಲಾನ್ ಮಾಡಿದ್ಯಾರ ನಾವದಿಲ್ಲ, ನೀ ಗಪ್ ಕುಂದ್ರೆ. ಏ ಹೋಗ್ಲೇ ಮಗನೇ, ಹೋಗಿ ಫೋನ್ ತಂಬಾಗ.
ತಂಬತ್ತೇನ
ನಾನೇ ಹುಡುಗಿಗೆ ಫೋನ್ ಹಚ್ಬೇಕು, ಹುಡುಗಿಗೆ ಹೋಗ.
ತಂಬತ್ತೇನ
ಹುಡುಗಿ ಹುಡುಗಿ ಫೋನ್ ಹಚ್ತಿ?
ಏ ಹುಡುಗಿ ಅಂದ್ರೆ ಅಂತ ಹುಡುಗಿ ಅಲ್ಲ, ಈ ಬಳಿ ವ್ಯಾಪಾರ ಮಾಡೋ ಹುಡುಗಿ ಏನಾತ ನಾನೇ. ಇಡೀ ಫೋನ್ ಹಚ್ಚ.
ಏ ಹುಚ್ಚಪ್ಯಾಲೆ, ಊರ್ ಹುಚ್ಚಪ್ಯಾಲೆ, ನಾ ಯಾರಿಗೆ ಫೋನ್ ಹಚ್ಚಲ? ನಾವು ಮೊದ್ಲು
ನಿನಗ್ ಹೆಂಗ್ ಹೇಳಪ್ಪ, ನನಗ ಗೊತ್ತಾಗದ ಈ ಪ್ಲಾನ್ ಮಾಡಿದ್ದೆ ನಾನೇ.
ಏ ನೀನ ಪ್ಲಾನ್ ಮಾಡಿ ನನ್ ಮಾತು ಕೇಳೊಂದಿಟ್ಟು. ನಾವು ಬಳಿ ಮಾರಾರ.
ಯವ್ವ ಬಾ ಏ ಹಚ್ಚಿ ಬೇವ ಚಿಡ್ಡಿ
ಲೇಪ ತಡಿಲ್ಲ, ನಾ ಹೇಳಾಕತ್ತೀನಿ.
ಬಕ್ ಬಕ್ ಕೊಡ್ತೇನೆ ಸುಮ್ಮನೆ.
ಏ ನನ್ ಮಾತ್ ಕೇಳ ಪೂರ. ನಾವು ಬಳಿ ಮಾರಾರ. ಈಗ ನಾವ ಫೋನ್ ಹಚ್ಚಿ ಎಲ್ಲಾರ್ಗ ಹೇಳಿದಂದ್ರ ಇವ್ರು ಬಳಿ ಖಾಲಿ ಆಗಾಕ ಹಂಗ ಹೇಳಾಕತ್ತಾರ ಸುಸುಳು ಅಂತ ತಿಳ್ಕೊಳಲ್ಲ ಮಂದಿ.
ಅವ್ರ ತಿಳ್ಕೊಂತಾರ, ನೀ ಹೇಳೋ ಮಾತು ಬರೋಬ್ಬರಿ ಐತಿ. ಆದ್ರೆ ಇದ್ರಾಗಿರೋದು ಸಿಮ್ ಹೊಸ ಸಿಮ್, ಹೊಸ ನಂಬರ್, ಹೊಸ ನಂಬರ್ ನಾವು ಯಾರಿಗಿ ಕೊಟ್ಟಿಲ್ಲ. ಈ ನಂಬರ್ಲಿ ನೀನ್ ಗಿರ್ಜಿಗೆ ಫೋನ್ ಹಚ್ಚೆ, ಗಿರ್ಜಿ ಊರ್ ಮಂದಿಗೆಲ್ಲ ಡಂಗ್ ಡಂಗ ಡಂಗ್ ಡಂಗ ಡಂಗ್ ಡಂಗ ಅಂತ ಹೇಳಿ ಡಂಗರ ಹೊಡಿತಾಳೆ.
ಹೌದನ? ಹ್ಮ್ ಹ್ಮ್ ಈ ಬಳಿ ಹೋಗ್ಲಿಲ್ಲ ಅಂದ್ರ ಆಮೇಲೆ ನಿಂದ ಡಂಗ್ರ ನಾವ್ ಹೊಡಿತೇವ್ ಇಬ್ರು.
ಹೋಕಾವ ಹಚ್ಕೊಂಡು ಮೊದಲೇ
ಏ ಬುದ್ಧಿಗೆ ನಂಗ ಕುಡಿಯತಿಲ್ಲ ನೀ.
ಹಲೋ ಗಿರ್ಜಿ, ನಾನ್ಲೇ ಲೇ. ಈಗ ಸ್ವಾದ್ರತರಿಗೆ ಬಳಿ ಹಿಡ್ಸೋದ್ ಬಂದತ್ಲೇ.
ಸಾಕ, ಇದ್ರ ಮುಂದೆ ಮತ್ತೇನು ಮಾತಾಡ್ಬೇಡ ನೀನು, ಸಾಕ. ಈಗ ಐತಲ್ಲಕ್ಕಿ ಊರ್ ಮಂದಿಗೆಲ್ಲ ಡಂಗರ ಹೊಡಿತಾಳೆ, ಗಿರಾಕಿ ಎಲ್ಲ ಬರ್ತಾವ. ಊರಾಗ ಎಲ್ಲಿ ಬಳಿನೇ ಇಲ್ಲ, ಯಾಕೆ ಹೇಳ? ಎಲ್ಲಾ ಕಡೆ ಹೋಗಿ ಐತಲ್ಲ ನಾವು ನಾವು ತಗೊಂಬಂದೇವಿ ಬಳಿ.
ಎಲ್ಲಾ ನಾವ್ ಹೊತ್ಕೊಂಡೇವಲ್ಲ.
ಈ ಗಿರಾಕಿ ನಮ್ ಕಡೆನೇ ಬರ್ಬೇಕು.
ಬರ್ಲಿ ಬರ್ಲಿ, ಇವತ್ತೇನಾರ ಈ ಪ್ಲಾನ್ ವರ್ಕೌಟ್ ಮಾ ಆಗ್ಲಿಲ್ಲ ಅಂದ್ರ ಇವಂಗ ಐತಿ ಇವಂಗ.
ಬೇಷನ್ ಕಟ್ಟಿ.
ಇದೇನ ಯವ್ವ ನಮ್ಮ ಮನಿ ಅನ್ನೋದ ಕುಡ್ಸಾಲಿ ಆಗೈತಿ. ಲಘು ಲಘು ಮನಿ ಎಲ್ಲಾ ಬಗಾತಿ ಮಾಡ್ತೇನಿ.
ಹಾ ಆತ್ ತಗೋರ್ವಾ. ವಾ, ಇದೇನ್ ಹೊಸ ಸುದ್ದಿ ಬಂತೇವ ಮತ್ತ ಸೋದರತ್ತರಿಗೆ ಬಳಿ ಉಡ್ಸ್ಬೇಕಂತ. ತಡೀಕ್ ಈಗ ಮೀನಾಕ್ಷಿಗ್ ಫೋನ್ ಹಚ್ತೇನೆ.
ಇದ್ಯಾರ ಫೋನ್? ಗಿರಿ ಏನ? ಹಲೋ.
ಹಲೋ ಮಿನಿ, ಇವ್ ಹೊಸ ಸುದ್ದಿ ಬಂದದ್ ಗೊತ್ತೈತ್ನ? ಸೋದರತ್ತರಿಗೆ ಬಳಿ ಉಡ್ಸ್ಬೇಕಂತೆ. ಹಾ, ನಿಮ್ ಮನಿ ಆಜು ಬಾಜುದರಿಗೂ ಹೇಳ. ಈಗೇನ್ ಬಳಿ ನೂರ್ ರೂಪಾಯಿಗ ಐವತ್ ರೂಪಾಯಿಗ್ ಡಜನ್.
ಹಾ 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 ಐವತ್ ನೂರ್ ರೂಪಾಯಿ ಡಜನ್ ಬಿಡ, ಅವ ಏನ ಮಾಡೋದ್ ದೊಡ್ಡದಲ್ಲ. ಹಾ, ಹೋಸತ ನೋಡಿದ್ರ ಸಸ್ತ್ಯಾರ್ಗ ಸಸ್ ಅತ್ಯಾರ ಸಸ್ತ್ಯಾರ್ಗ್ ಮಾಡೋದ್ ಬಂದಿತ್ತ. ಈ ಸತ ಸಸ್ತ್ಯಾರ ಮತ್ ಅತ್ಯಾರ್ಗ್ ಮಾಡೋದ್ ಬಂದಿತ್ತ. ಇದು ಚಲೋ ನ್ಯಾಮ ಬರಾಕತ್ತಾವ ಬಿಡ್ವಾ. ತಡಿ, ಈಕಿಗೂ ಫೋನ್ ಹಚ್ಚ ಹೇಳ್ತೇನಿ, ಪಾಪ ಆಕಿಗೂ ಗೊತ್ತೈತೇನಿಲ್ಲ.
ಹಲೋ ತಡಿ, ಇನ್ನು ಎದ್ದಿ ಎಪ್ಸೇ ಇಲ್ಲಕಿ. ಹಾ ಹಾ ಹಲೋ, ನಾನ್ಲೇ ಗೊತ್ತೈತಿಲ್ಲ ಮಿನಿ. ಹಾ ಅಲ್ಲ, ಈ ಸತ ಏನ ಆ, ಸೊಸ್ತ್ಯಾರ ಅತ್ಯಾರ್ಗ ಬಳಿ ಇಡ್ಸೋ ನಿಯಮ ಬಂದಿತ್ತಂತ ನೋಡ್ವಾ, ನೀನು ಇಡಸ. ಮತ್ತ ನಿನಗ್ ಗೊತ್ತಿದ್ದವ್ರಿಗೂ ಆಜು ಬಾಜು ಮನೆಯವ್ರಿಗೂ ಹೇಳ. ಹಾ ಆತ್ ತಗೋ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವ್ರಿಗೆ.
ಏ ಏ ನಿಗಿರ್ ನಿಂಗೆ ನಿನ್ ಮಾತ್ ಕೇಳಿ ಊರಾಗೆಲ್ಲ ಅಡ್ಡಾಡಿ ಒಂದ್ ಮನಿ ಬಿಟ್ಟಿಲ್ಲ, ಒಂದ್ ಅಂಗಡಿ ಬಿಟ್ಟಿಲ್ಲ, ಎಲ್ಲ ಬಳಿ ತಗೊಂಬಂದ್ ಮನ್ಯಾಗ ಇಟ್ಕೊಂಡ್ ಕುತ್ಕೊಂಡಿನಿ.
ಅದಕ್ಕೇನಾತಿಗೆ?
ಗಿರಾಕಿ ಯಾವಾಗ ಬರ್ತಾವ
ಏ ಬರ್ತಾವ, ಸ್ವಲ್ಪ ಸಮಾಧಾನ ಮಾಡ್ಕೋ.
ಅಂದ್ರ ನಿನ್ ಪ್ಲಾನ್ ಏನ್ ಎಲ್ಲ ನೀರಾಗ ಹುಂಚೆ ತೊಳ್ದಂಗ ನಿನ್ ಪ್ಲಾನ್? ಯಾವಾಗ ಬರ್ತಾವ ಗಿರಾಕಿ?
ಬರ್ತಾ ಬರ್ತಾ ಏ ಬರ್ತಾ ಬರ್ತಾ ಬರ್ತಾವ.
ಯಾವಾಗ ಬರ್ತಾವ? ಯಾವಾಗ ಬರ್ತಾವ ಗಿರಾಕಿ? ಯಾವಾಗ ಬರ್ತಾವ?
ಈ ಮಗ ಹೊಡತಾನ ನನಗಿವ, ನೀನು ಕುದಾಡತಿ ಹೊಡತಾನೆ.
ಮತ್ತ ಬಿಡ್ತಾನೇನವ? ರೊಕ್ಕ ಹೋಗಿದ್ ಸಂಕಟ ಐತಿ ಮತ್ತ.
ಏ ಬೋಸಡಿಗೆ ಅಲ್ಲೇ ಹೇಳಿಲ್ಲ ನಿಂಗ ಮಮ್ಮಿ, ನಿಂಗ ಅಲ್ಲೇ ಹೇಳಿಲ್ಲ.
ನೀ ಬರ್ತ ಕೊಟ್ಟೆ ನಿನಗೆ. ಅಯ್ಯೋ ಮಗದವಂಗ
ನೀ ಹೇಳಿದ್ಲಪ್ಪ, ನಿನ್ ಮಾತ್ ಕೇಳಿಲ್ಲ, ನಾವ್ ಹೋಗಿ ಹೋಗಿ ಇವನ್ ಮಾತ್ ಕೇಳ್ಬಿಟ್ಟೆ ನಾನ.
ಏನ್ ಏನ ಏನ
ಏ ಹಸಿ ಮುಂದ್ ಮಾತ್ ಕೇಳಬಾರ್ದತ್ತೆ.
ನಿನಗ ಏನ್ ಹೇಳಪ್ಪ?
ಎಂತ
ಏ ಗಪ್ ಕುಂದ್ರಲಿಪ್ಪ, ಗಿರಾಕಿ ಬರ್ತಾ ಸುಮ್ ಕುಂದ್ರೆ.
ಏ ಬೋಸಡಿಗೆ ಗಪ್ ಕುಂದ್ರ.
ನೀನು ನೀನು ಹಾಡ್ಲಿ, ಹೆಂಗ್ ಹಿಡ್ಕೊಲಿ, ನೀನು ಹಾಡ್.
ಇವ್ ಮಾ ಏ ಅವನ್ ಮಾತ್ ಕೇಳ್ಬೇಡ, ಅವನ್ ಮಾತ್
ಭಾಗ್ಯದ ಬಳೆಗಾರ
ಏ
ಕೇಳ್ಬೇಡ.
ಹೋಗಿ ಬಾನಂತವರಿಗೆ.
ಬೋಸಡಿಗೆ ಎಡೆ ಮರಿ.
ಗಿರಾಕಿ ಬರ್ತಾವು, ಸ್ವಲ್ಪ ಗಪ್ ಕುಂದ್ರ ನೀನೆ.
ಇನ್ನೊಂದ್ ತಾಸ್ನಾಗ ಏನಾರ
ಕಾಡಿದವನು ಬಾಳೆ ಅನ್ನುವಂತೆ
ಇನ್ನೊಂದ್ ತಾಸ್ನಾಗ ಗಿರಾಕಿ ಬರ್ಲಿಲ್ಲ ಅಂದ್ರ
ಸಮಾಧಾನಕರು ಬಹುಮಾನ ಸಿಗ್ತ ಸುಂದರ.
ಒಳಗೋಗಿ ಬೇಸ ಹಸೆಮೆಣಸಿನ್ಕಾಯಿ ಖಾರ ಹರಿ ನೀನ್.
ಈ ಬಳಿ ಸಂಬಂಧ ಎಲ್ಲಾರ್ಗು ಫೋನ್ ಹಚ್ಚಿ ಹಚ್ಚಿ ಸಾಕಾಗೋತ. ನಿಂಗೆ ಹಚ್ಚಿ ತಡಿ, ನಾನು ನಿಂಗೆ ಹಚ್ಚಿ ಕೇಳ್ತೇನೆ. ಹಲೋ ನಿಂಗಿ, ನಿನ್ ಕಡೆ ಬಳಿ ಅದಾವ? ಮೂರ್ ಡಜನ್ ಬೇಕು ನಂಗೆ. ಅದಾವ? ಹಾ ತಡಿ, ಬನ್ನಿ ತಡಿ ನಾನು.
ಚಲೋ ಆತ, ನಿಂಗಿ ಕಡೆ ಬಳಿ ಸಿಗ್ತಾವಂತ. ಹೋಗಿ ಜಲ್ದಿ ಬಳಿ ತಗೊಂಬರ್ತೇನ್ವಾ. ಮತ್ ಖಾಲಿ ಆಗಿದ್ಯಾ ಆಕಿನ ಕಡೆನು.
ಏ ಮಬ್ಬು ಯಾವಾಗ ಬರ್ತಾವ ಗಿರಾಕಿ?
ಬರ್ತಾವ ಗಪ್ ಕುಂದ್ರ. ಫೋನ್ ಬಂತ ಫೋನ್, ಮೊದಲು ಫೋನ್ ಬಸ್ಸೆ.
ಈಕಿ ಯಾಕೆ ಫೋನ್ ಹಚ್ಚಿದ್ಲ?
ಗಿರಾಕಿ ಗಿರಾಕಿ ಅದೇ.
ಹಲೋ, ಹ್ಞೂ ಲೇ ಅದಾವ ನನ್ ಕಡೆಗೆ ಮೂರ್ ಡಜನ್. ಬಾ ಬಾ ಲಘು ಬಾ, ಮತ್ತ ಹಾಕೋ ನೋಡ.
ಬಾ ಅಂತ ಬಾ ಅಂತ ಹೇಳ.
ಹಾ ಲಘು ಬಾ,
ಕಟ್ ಮಾಡು, ಜಾಸ್ತಿ ಮಾತಾಡಬೇಡ, ಕಟ್ ಮಾಡು ಅಷ್ಟದ.
ಬರ್ತಾ ಅಂತೇಳಿ ಮೂರ್ ಡಜನ್ ಬೇಕಂತ ಆಕಿಗೆ.
ಮಾತು ಮನಿ ಕೆಡಿಸ್ತ ತೂತ್ ಒಲಿ ಕೆಡ್ಸ ಅಂತೇಳಿ ಹೆಚ್ಚಿಗೆ ಮಾತಾಡಬಾರ್ದೆ. ಗಿರಾಕಿ ಬರ್ಲಿ ಗಿರಾಕಿ.
ಲೋ ಬಂದಲ್ಲ ಗಿರಾಕಿ, ಮೂರ್ ಡಜನ್ ಬೇಕಂತ ಆಕಿಗೆ.
ಬರಾತ ಬರಾತ ಮಮ್ಮಿ. ಹಾ
ಏನ ಬರವಲ್ವ?
ಮತ್ತೆ ನೀನ ಮತ್ತೆ ನೀನ ಅದೇ ಹಾಡು ಅದೇ ರಾಗ ತೆಗಿಬೇಡ. ಬರ್ತಾರ ಗಿರಾಕಿ, ಸ್ವಲ್ಪ ಸಮಾಧಾನ ಇರ್ಲಿ.
ಮಮ್ಮಿ ಬಂದ್ರ ಬರಾತಾರ ಬರತ್ತ ಬಂದ್ರ ನೋಡಿ.
ಹಾ ಬಂದ್ರು, ಬರ್ರಿ ಬರ್ರಿ ಬರ್ರಿ
ಬಂದ್ಲ ಬಂದ್ಲ
ಬರ್ರಿ ಬರ್ರಿ. ಭಾಗ್ಯದ ಬಳೆಗಾರ ಬಂದಾನ ನಿಮ್ಮ ನಿಮ್ಮಟ.
ಹಾ ಹಾ
ಗಿರಾಕಿ ಬಳಿ ತಗೊಳಕ್ ಬಂದಾರ, ಸುಮ್ ಕುಂದರ. ಎದಕ್ ಹೇಳ್ತಿ ಹಾಡ? ಏ ಏನ್ ಎಂತ ಬೇಕೋ ಬಳಿ ನಿನಗ?
ನಂಗ ಮೂರ್ ಡಜನ್ ಬಳಿ ಬೇಕ್ ನೋಡ್ವಾ.
ಮೂರ್ ಡಜನ್ ಅಂತ ಯಾವ ಬೇಕು? ಸಾದಾ ಬೇಕಾ, ಚಿಕ್ಕಿ ಬೇಕಾ?
ಸಿಕ್ಕಿವ ಒಂದ್ ಡಜನ್ ಕೊಡ, ಹಸಿರು ಎರಡ್ ಡಜನ್ ಕೊಡ.
ಹ್ಮ್ ಹೌದಾ?
ಎದಕ್ಕಂದ್ರ ಮೂರ್ ಜನ ಅತ್ಯಾರ ಅದಾರ ನಂಗ.
ಹ್ಮ್ ಮೂರ್ ಜನ ಅದಾರ ಹತ್ತೀರ ನೋಡಿಲ್ಲಿ ಬಳಿ ರೇಟ್ ಹೇಳ್ಬಿಡ್ತೀನಿ ಈಗ, ಮತ್ ಬಳಿ ಕೊಟ್ಟ ಮೇಲೆ ವಾಪಸ್ ಇಸ್ಕೊಳಂಗಿಲ್ಲ ನಾನ.
ಹ್ಞೂ ಹೇಳ ಹೇಳ ಜಲ್ದಿ.
ಬಳಿ ರೇಟ್ ಒಂದ್ ಡಜನ್ ಒಂದ್ ಸಾವಿರ ರೂಪಾಯಿ ನೋಡು. ಏ ಬಾರ ಹೊಂಟೆಲ್ಲ.
ಏ
ಬಾಯ್ ಬರ್ರಿ ಬರ್ರಿ ಇಲ್ಲಿ ಒಂದ್ ಮಾತು ಕೇಳೋಗ್ರಿ ನೀವು. ಅತ್ಯಾರಿಗೆ ಏನಾರ ಸ್ವಸ್ತ್ಯಾರ ಆದಾರ ಬಳಿ ಉಡ್ಸಿಲ್ಲ ಅಂತ ನೀನು ಅತ್ಯಾರಿಗೆ ಏನಾಗಂಗಿಲ್ಲ, ಸ್ವಸ್ತ್ಯಾರ ಐತಲ್ಲ ನೆಗದಿ ಬಿದ್ದೆ.
ಸೊಸ್ತ್ಯಾರ
ಯವ್ವ ಹಂಗಾದ್ರ ಕೊಡ ಯವ್ವ ನಂಗ್ ಬಳಿ
ಏ
ಅದಕ್ಕ ಮತ್ ಹೇಳೋದು.
ಮೂರ್ ಡಜನ್ ಕೊಡ್ ಬಳಿ. ತಡಿ ಮಿನ್ನಿಗೆ ಫೋನ್ ಹಚ್ತೇನೆ ಪಾಪ.
ಮೂರ್ ಡಜನ್ ಬೇಕು ಹೌದಿಲ್ಲ? ತಡಿ ತಡಿ ತಡಿಪ, ನಾ ಕೊಡ್ತೀನಿ, ಸುಮ್ ಕುಂದ್ರ ನೀನ್.
ಲಗು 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 ಕೊಡ್ರಿ ಗಿರಾಕಿ ಬರತ್ತ.
ಇವು ಒಂದ್ ಡಜನ್ ಅದಾವ ಚಿಕ್ಕಿವು.
ಹಲೋ ಮೀನಾಕ್ಷಿ, ಬಾ ಲೇ, ನಿಂಗಿ ಮನ್ಯಾಗ ಬಳಿ ಅದಾವ.
ಇದ್ರಾಗ
ಹಾ ಬಾವಾ.
ಇವ್ ಎರಡ್ ಡಜನ್, ಒಟ್ ಮೂರ್ ಡಜನ್ ಅದಾವ ನೋಡಿ ಇವು. ಮೂರ್ ಡಜನ್ ಅದಾವ ನೋಡುವ ಇವ.
ಹಾ
ರೊಕ್ಕ ಇಸ್ಕೋ, ರೊಕ್ಕ ಇಸ್ಕೋ, ಮೊದಲು ರೊಕ್ಕ ಇಸ್ಕೋ.
ತಂಬಲ್
ರೊಕ್ಕ ಕೊಡ್ ಮೊದ್ಲ, ರೊಕ್ಕ ಕೊಡ್ತೇನೆ ಕೊಡ್ರೆ. ಅದ ತಗ ಅದಾವ. ಹ್ಮ್ ತಗೋ, ನಾ ಹೇಳಿ ಕೇಳಕ. ಹ್ಮ್ ಅದ ತಗ. ಮತ್ ನೋಡಲ್ಲ ಆಜು ಬಾಜು ಯಾರ ಇದ್ದವ್ರಿಗೆ ಹೇಳ್ ಕಳ್ಸೊಂದಿಟ್ಟು ಲಗು ಲಗು. ಹೌದಾ? ತಗ ಬಳಿ ತಗೊಂಡ್ ಹೋಗ್ ನೀನು. ಮಮ್ಮಿ ರೊಕ್ಕ ಒತ್ತು.
ಮಾಡ್ತಾರೆ.
ಏ ಸುಮ್ಕುಂದ್ರ, ರೊಕ್ಕ ನಾ ಖರ್ಚು ಮಾಡೇನೆ, ಕೊಡ್ಬೇಕಂತ ರೊಕ್ಕನ. ಇನ್ನು ಓಸು ಖಾಲಿ ಆಗ್ಬೇಕ. ಬರೀ ಇನ್ನ ಈಗ ಎರಡ್ ಡಜನ್ ಹೋಗೋ ಬರೇ.
ಆಕಾವ ಆಕಾವ ತಡಿ ಸ್ವಲ್ಪ, ಯಾಕೆ ಸಮಾಧಾನ ಮಾಡ್ಕೋ. ಬರ್ತಾರೆ ಗಿರಾಕಿ ಬರ್ತಾರೆ, ಬರ್ತಾರೆ ಬರ್ತಾರೆ.
ಬಂದ್ರನ?
ಮತ್ ನಾನ್ ನಿನಗೆ ಹೇಳಿದ್ದಿಲ್ಲ ಗಿರಾಕಿ ಬರ್ತಾವಂತ ಹೇಳಿ. ನೋಡ, ಒಂದ್ ನೂರ್ ರೂಪಾಯಿಕ್ ಮಾರುವಂತ ಬಳಿ ಒಂದ್ ಸಾವಿರ ರೂಪಾಯಿಕ್ ಮಾರಾಕತ್ತೀವಿ ನಾವು.
ಹೊತ್ತಗ ಬಾಳ ಶಾಣೆ ಆಗಿ ನೀನ್.
ಮತ್ ಯಾರ್ ಪ್ಲಾನ್ ಇದೆ?
ನಿಂದ ಪ್ಲಾನ್ ಇದೆ. ಇವು ಪೂರ ಖಾಲಿ ಆಗ್ಲಿ, ಆಮೇಲೆ ಹೌದಂತೆ ನಾನು. ಹೂ ಹೋಗ್ ಹೋಗ. ಏನಪ್ಪ ಅಟ್ಕು ಬುದ್ಧಿಲ್ಲ.
ಮಮ್ಮಿ ರೊಕ್ಕ ಬಂದ್ವಾ?
ರೊಕ್ಕ ಈಗ ಸ್ವಲ್ಪ ಬಂದವ್, ಸುಮ್ ಕುಂದ್ರ. ಇಲ್ಲ ನಿಮ್ಮಪ್ಪ ಬರ್ಲೇ ಇಲ್ಲ ಅಲ್ಲ, ಅತ್ತಾಗ ಹೋದ್ ನಮ್ಮ ಮಗ್ಗ ಕಣ್ ನಾನು ಹೋಗಿ.
ಓ ಗಿರಾಕಿ ಬಂದ್ವ.
ಬರ್ಲಿ ಬರ್ಲಿ.
ನಿಮ್ ಮನ್ಯಾಗ ಹೆಂಗೆ ಸಿಗೋದ್ ಬಳಿ?
ಹಾ ರೀ ಬರ್ರಿ.
ಹೌದ್ರಿ, ನಮ್ಮ ಮನ್ಯಾಗ ರೀ.
ಚಲೋ ಆದ್ ಬಿಡ್ರಪ್ಪ.
ಹ್ಮ್
ಎಲ್ಲ ಎಲ್ಲಾ ಕಡೆನೂ ಹುಡುಕಿದಾರಿ, ಎಲ್ಲೂ ಬಳಿನ ಸಿಕ್ಕಿಲ್ಲ.
ಎಲ್ಲಿ ಸಿಗಂಗ ಇಲ್ರಿ ಬಳಿ, ಬಳಿ ಬಾಳ.
ಮತ್ತ ನಮ್ ಗೆಳತಿ ಫೋನ್ ಹಚ್ಚ ಹೇಳಿದ್ರಿ ನಿಮ್ ಮನ್ಯಾಗ ಅದಾವ ಅಂತ ಹೇಳಿ, ಅದಕ್ ಬಂದೇರಿ ನಾನ.
ಹೌದೇನ್ರಿ? ಚಲೋ ಆತ್ ಬಿಡ್ರಿ. ಯಾವ ಬೇಕ್ರಿ ನಿಮಗ್ ಬಳಿ?
ಇವ್ ಮಸ್ತ್ ಅದಾವಲ್ರಿ, ಇವ್ ಹೆಂಗ್ ಡಜನ್ ರೀ?
ತಡ್ರಿ, ಎಲ್ಲಾ ಕುಡ್ಸೆ ಬಳಿ ಹೇಳ್ಬಿಡ್ತೀನ್ರಿ ಹೆಂಗ್ ಡಜನ್ ಅದಾವ ಅನ್ನೋದ.
ಹಾ ರೀ.
ಮತ್ತ ತಗೊಂಡ್ಮೇಲೆ ವಾಪಸ್ ನಾವ್ ಇದು ಮಾಡಂಗಿಲ್ರಿ.
ಹೌದ್ ಹೌದ್.
ಒಂದ್ ಡಜನಿಗೆ ಒಂದ್ ಸಾವಿರ ರೂಪಾಯಿ.
ಹಾ
ಒಂದ್ ಡಜನಿಗೆ ಒಂದ್ ಸಾವಿರ ರೂಪಾಯಿ ರೀ.
ಹೌದ್ರಿ.
ಬ್ಯಾಡ್ ತಗೋರಿಪ್ಪ ನಮಗ್.
ಇವ್ರಿಗೆ ಗೊತ್ತೈತಿಲ್ಲಲ್ಲ, ಸ್ವಾದ್ರರಿಗೆ ಸೊಸೆಯರ್ ಏನಾರ ಬಳಿ ಇಡಿಸ್ಲಿಲ್ಲ ಅಂದ್ರ ಏನಕ್ಕಾರ ಸೊಸ್ತ್ಯಾರ
ನಲಕ್ ಬೀಳ್ತಾರೆ.
ನೆಲಕ್ಕೆಲ್ಲ ಗೊಟಕಂದ ಹೊಕ್ಕಾರ. ಗೊತ್ತೈತ ಇಲ್ಲ ಅವ್ರಿಗೆ? ನೋಡ್ರಿಪ್ಪ, ನಾವಂತ ಹೇಳಿ ನೀವು ತಗೊಂಡ್ ತಗೊಂಡ್ ಬಿಟ್ರಿ ಬಿಡ್ರಿ.
ಹಾ ತಗೊಂಡೇವ್ ತಡೀರಿ, ನಮ್ ಗೆಳತಿಯರ್ಗೂ ಫೋನ್ ಹಚ್ಚಿ ಹೇಳ್ತೇನ್ರಿ ನಾ.
ಹೇಳ್ ಹೇಳ್ರಿ, ಇಂಥದೆಲ್ಲಾ ಬಾಳ ಇಂಪಾರ್ಟೆಂಟ್ ರೀ.
ಹಾ ಹಲೋ. ಹಾ, ನೀ ಬೆಳಿಗ್ಗಿಂತ ಬಳಿ ಬಳಿ ಅನ್ನಕತ್ತಿದ್ದಲ್ಲ. ಹಾ, ಇಲ್ಲೇ ನಿಮ್ ಹೆಸರೇನ್ರಿ? ನಿಂಗವ್ವ ರೀ. ನಿಂಗವ್ವ ಅನ್ನೋರ್ ಮನ್ಯಾಗ ಬಳಿ ಅದಾವ. ನಾ ತೋರಿಸ್ತೇನೆ ಬಾ, ಬಂದಾದ್ರು ಬಾ ನೀ ಫಸ್ಟ್. ಹ್ಞೂ, ಇವ್ರ ಮನ್ಯಾಗ ಸಿಗ್ತಾವಂತ ಬಳಿ. ಅವು ಒಂದು ಸಾವಿರ ರೂಪಾಯಿ ಒಂದ್ ಡಜನ್ ಅಂತೆ. ಅಷ್ಟು ದುಬಾರಿ ಅದಾವ. ಯಾಕಂದ್ರೆ ಈಗ ನೇಮ ಬಂದಿತ್ತಲ್ಲ ಯವ್ವದ ಅತ್ತಿಯವ್ರದ ಬಳಿ ಮಾಡೋದ. ಹ್ಮ್, ಹಂಗ್ ಅದೇನಾದ್ರೂ ಮಾಡ್ಲಿಲ್ಲ ಅಂತ ಹೇಳಿದ್ರ ಅತ್ತಿಯವ್ರಿಗೆ ಏನಾಗೋದಿಲ್ಲಂತೆ, ಸಸ್ಯಾರ ನೆಗೆದು ಬೀಳ್ತಾರಂತವ. ಅದಕ್ಕೆ ನಾನು ತಗೊಳಕತ್ತೀನಿ ನೋಡಿ ಈಗ, ರೊಕ್ಕ ಹೋದ್ರು ಹೋಗ್ಲಿ ಅಂತ ಹೇಳಿ. ನೀವು ಎಲ್ಲಾರು ಬರ್ರಿ, ನೀವು ಒಬ್ಬಾಕೆಲ್ಲ, ನಿಮ್ ಗೆಳತಿಯರ್ಗೂ ಫೋನ್ ಹಚ್ಕೊಂಡ್ ಕರ್ಕೊಂಡ್ ಬಾ.
ಹೇಳ್ರಿ ಮತ್ತ್ ಪಾಪ ಗೊತ್ತಿರಂಗಿಲ್ರಿ ಒಬ್ಬೊಬ್ರಿಗೆ.
ಹಾ ಹಾ ತಗೋ, ಬರ್ರಿ ಬರ್ರಿ ಎಲ್ಲಾರು ಬರ್ರಿ.
ಚಲೋ ಮಾಡಿದ್ರಿ ನೋಡ್ರಿ ನೀವು ಹೇಳಿ, ಮತ್ತೆ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ರಿ ಪಾಪ.
ಹ್ಞೂನ್ರಿಪ್ಪ, ಪಾಪ ಅವ್ರೆಲ್ಲಾರು ಬಳಿ ಬಳಿ ಅನ್ನಕತ್ತಿದ್ರಿ.
ಹ್ಮ್ ಹೌದ್ ನಿಮ್ಗೆ ಯಾವ ಬೇಕ್ರಿ?
ನಮಗ್ರಿ ಇವ ಕೊಡ್ರಿ, ಎರಡೂವರೆ ಡಜನ್ ಕೊಡ್ರಿ.
ಇವ. ಹ್ಮ್ ತಗೋರಿ, ಇನ್ನೊಂದ್ ಹೆಚ್ಚಿಗೆ ಆಯ್ತು ನೋಡ್ರಿ.
ಹಾ ತಡಿ, ರೊಕ್ಕ ಕೊಡ್ತೀನಿ.
ಎರಡೂವರೆ ಸಾವಿರ ರೂಪಾಯಿ ಆತ್ ನೋಡ್ರಿ.
ಹೌದ್ರಪ್ಪ, ಒಂದು ಎರಡು ಎರಡೂವರೆ ತಗೋರಿ.
ಕೊಡ್ ಕೊಡ್ರಿ.
ಆತ್ ತಗೋರಿ ಅಕ್ಕಾರ, ಹೋಗ್ ಬರ್ತೀನಿ.
ಹ್ಞೂ, ಹೋಯ್ ಬರ್ರಿ.
ನಮ್ ಗೆಳತಿಯರ್ ಎಲ್ಲಾರು ಬರ್ತಾರ್ರಿ, ಅವ್ರಿಗೆಲ್ಲರಿಗೂ ಕೊಡ್ರಿ ಚಲೋ ಚಲೋ ಬಳಿ ಹುಡುಕಿ.
ಆತ್ ತಗೋರಿ. ಹಾ, ತಗೋರಿ, ಹೋಯ್ ಬರ್ರಿ. ಏ, ಸುಮ್ ಕುಂದ್ರಲಾ, ಇಲ್ಲಿ ನಿಮ್ಮ ಅಪ್ಪ ಬಂದ್ರ ನೋಡ್ತಾನ ಈಗ. ಮತ್ತೆ ಯಾರು ಬರ್ತಾರ ನೋಡಂತಾರೆ. ಪಟ ಪಟ ಇವಷ್ಟ ಆಗ್ಬಿಟ್ರೆ ಚಲೋ ಆಕತೆ.
ನೋಡ್ಲ, ಬಳಿ ಎಲ್ಲ ಖಾಲಿನ ಆದವಲ್ಲ ನೋಡಿಲ್ಲ.
ಹೌದ್ ಮಮ್ಮಿ. ಏ ಮಬ್ಬು ಸ್ವಾಮ ನೋಡಿಲ್ಲ ನಿನ್ ಪ್ಲಾನಿನೇ ರೊಕ್ಕ.
ಏ ಭಯಲ್ಲ ಖಾಲಿ.
ಎಲ್ಲ ಬಳಿ ಖಾಲಿ ನೋಡಿಲ್ಲ.
ಮತ್ತೆ ಹೆಂಗ ಪ್ಲಾನ್ ಮತ್ತೆ ಸಮಾರ್ಕೊಂಡ
ಏ ಮಸ್ತ್ ಅದ. ಏ ನಾ ಎಣ್ಸಾಕತ್ತ, ಸುಮ್ ಕುಂದ್ರ, ಸುಮ್ ಕುಂದ್ರ ತಂಬ ಅಂತ.
ನಿಂದ್ರ ಸ್ವಲ್ಪ.
ನಂದ ನಂದ ಪ್ಲಾನ್ ಎಲ್ಲ ಖಾಲಿ ಅದು ನನಗ ರೊಕ್ಕ ನೀವು ಮುಟ್ಟ ಕೊಡಂಗಿಲ್ಲ.
ಉಣ್ತಿಲ್ ನೀ ರಾತ್ರಿ ಮನ್ಯಾಗ?
ನೀವು ಅಂತೀಲ್ಪ
ನಾವಂತೆ
ಅವ ಬಿರಿಯಾನಿ ಉಣ್ತಾನ್ ಬಿಡ, ನೀ ಉಣ್ತಿಲ್ಲ.
ಬಕ್ ಬಕ್ ಕೊಡ್ತೀನಿ ನಿಮ್ಗ.
ಹಿಂಗ.
ಈಗ ತುಂಬ.
ಏ ಅಪ್ಪ, ಏ ಹೇಳ ಮ್ಯಾಲ ತಗ ನಡಿ.
ಬೇವಾ ನೂರು ರೂಪಾಯಿ ಕೊಟ್ಟು ಕಳ್ಸ್ ಬೇವಾ.
ಏ ರಾತ್ರಿ ಉಣ್ತಾನ್ ಬಿಡ್ಲ, ಮತ್ತೆ ಯಾಕೆ ನೂರ್ ರೂಪಾಯಿ ಕೊಡೋಣ? ಬಾ ಹೋಗನ್ ಒಳಗ, ಎಲ್ಲ ಬಳಿ ಖಾಲಿ ಆದ್ವು.
ಹಾ.